A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 8.3.2025ರಂದು ಅಂಜುಮನ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾರದಾಮಣಿ ಹುಣಸ್ಯಾಳ್ ಅವರು ಈ ಸಭೆಯ ಅಧ್ಯಕ್ಷರಾಗಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಿಲ್ಪಾ ಬಸ್ಮೆ ಹಾಗೂ ಶ್ರೀ ಉಸ್ಮಾನ್ ಬಾಷಾ ಅಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಇವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಶ್ರೀ BH ಅವಟಿ ಅವರು ಮುಖ್ಯ ಅತಿಥಿಗಳ ಪರಿಚಯವನ್ನು ಭಾಷಣ ಮಾಡಿದರು. ಈ ಸಭೆಯ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ಡಾಕ್ಟರ್ ದಿಲ್ಶಾದ್ ನದಾಫ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ನಾಹಿದ್ ಶಾ ಅಂಜುಮ್ ಬಗ್ಲಿ, ಅಸ್ಮಾ ಜಂಬಗಿ, ಗುರ್ದೂರ್ ಮೇಡಮ್ ಅವರು ಹಾಜರಿದ್ದರು. ಶ್ರೀಮತಿ ಕಾಳೆ ವಕೀಲರು ಹಾಗೂ ಅಬ್ದುಲ್ ನದಾಫ್ ವಕೀಲರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಮಹನೀಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಮೇಡಮ್ ಅವರಿಗೆ ಮತ್ತೊಮ್ಮೆ ನಾನು ವೇದಿಕೆ ಮುಖಾಂತರ ಹಾಗೂ ಶಿಕ್ಷಣ ಮಹಾವಿದ್ಯಾಲಯದ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು, ಸನ್ಮಿತ್ರರು, ವಿಜಯಪುರ ನಗರದ ಖ್ಯಾತ ವಕೀಲರೇ ಅಂತಕ್ಕಂಥ ಖ್ಯಾತಿಯಾದವರು ಉಸ್ಮಾನ್ ಗನಿ ಆಲ್ಗೂರ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತೇನೆ. ಸರ್ ಅವರು ಕೂಡ ಸಿಂದಗಿ ತಾಲೂಕಿನವರೇ. ಆಲ್ಗೂರ್ ಗ್ರಾಮದಲ್ಲಿ ಜನಿಸಿ ತದನಂತರ ಅದು ಆಡು ಮುಟ್ಟದ ಸೊಪ್ಪಿಲ್ಲ ಹಾಗೂ ಉಸ್ಮಾನ್ ಗನಿ ಆಲ್ಗೂರ್ ಸರ್ ಮುಟ್ಟಿರ್ತಕ್ಕಂಥ ಯಾವುದೇ ಡಿಗ್ರಿಗಳು ಇಲ್ಲ ಅಂತಕ್ಕಂಥದನ್ನ ಬಹಳ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕೆಂತಂದ್ರೆ ನಾವು ಕೇವಲ BSc MSc ಮಾಡೋದ್ರ ನಮ್ಮ ರಾಮಾಯಣ ಮಹಾಭಾರತ ಎರಡು ಆಗಿರ್ತಾವ. ಇಂಥದ್ರಲ್ಲಿ ಒಂದು ಉತ್ಸುಕದಿಂದ ಉತ್ಸಾಹಿಯಾಗಿ MA ಇನ್ ಹಿಸ್ಟ್ರಿಯಲ್ಲಿ ಕೂಡ ಅವರು PG ಪಡೆದಿದ್ದಾರೆ. MA in history, MA in Kannada, M.Ed, M.Phil, LLB, LLM, MSW, MA MCI, PGD MCI, PGDCA, ಇನ್ನ ಯಾವುದು ಎಲ್ಲಾ ಸಾಧನೆಗೆ ಅವರಲ್ಲಿ ಇರ್ತಕ್ಕಂತಹ ಒಂದು ಉತ್ಸಾಹ ಅಂತೇಳಿ ಬಹಳ ಅಭಿಮಾನ ನಾನು ಹೇಳ್ತೇನೆ. ಬಹಳ ಆತ್ಮೀಯ ಗೆಳೆಯರು ಕೂಡ ಅವರು ನನಗೆ. ವಿಜಯಪುರದಲ್ಲಿ ಸಾಕಷ್ಟು ಬೇರೆ ಬೇರೆ ನಗರಗಳಿಗೆ ಹೋಗಿ ಸಾಕಷ್ಟು ಏನಪ್ಪಾ ಅಂತಂದ್ರೆ ತಮ್ಮದೇ ಆಗಿರ್ತಕ್ಕಂಥ ವಕೀಲಿ ವೃತ್ತಿಯೊಳಗೆ ತಮ್ಮದೇ ಆಗಿರ್ತಕ್ಕಂಥ ಹೆಸರುವಾಸಿಯನ್ನ ಮಾಡಿರ್ತಕ್ಕಂಥ ಅವರಿಗೂ ಕೂಡ ಸಂಸ್ಥೆಯ ಚೇರ್ಮನ್ರ ಪರವಾಗಿ ಮತ್ತೊಮ್ಮೆ ನಾನು ಪ್ರಾಚಾರ್ಯರ ಪರವಾಗಿ ಹಾಗೂ ಘಟಕದ ವತಿಯಿಂದ ತಮಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತೇನೆ ಸರ್. ಅದೇ ರೀತಿ ಕಾರ್ಯಕ್ರಮದ
Guest Mr. Usman Basha sir to share their valuable thoughts on this special occasion.
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ನೆರೆದಂತ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಶುಭಾಶಯ ಹೇಳ್ತಾ ಇದ್ದೇನೆ ನಾನು. ಮಾತಾ ಯಸ್ಯ ಗೃಹೇ ನಾಸ್ತಿ ಭಾರ್ಯ ಚ ಪ್ರಿಯವಾದಿನಿ ಅರಣ್ಯಂ ತೇನ ಗಂತವ್ಯಂ ಯಥಾರಣ್ಯಂ ತಥಾ ಗೃಹಂ. ಯಾವ ಮನೆಯಲ್ಲಿ ಏನ್ರಿ ತಾಯಿ ಇರಂಗಿಲ್ಲ ಮತ್ತು ಹೆಣ್ಣು ಇರಂಗಿಲ್ಲ, ಆ ಮನೆ ಮನೆ ಅಲ್ರಿ, ಅದು ಅರಣ್ಯ ಮತ್ತು ಸ್ಮಶಾನ ಎರಡು ಒಂದೇ. ಹೆಣ್ಮಕ್ಳಿದ್ರ ಮನೆ ಚಂದ ಅಂತಾರ್ರಿ. ಮನೆ ಐತ್ರಿ ಮನೆ ಅಂಗಳದಲ್ಲಿ, ಹೆಣ್ಮಕ್ಳಿದ್ರ ಮನೆ ಅಂಗಳ ಚಂದ ಇರ್ತರಿ, ರಂಗೋಲಿ ಹಾಕಿ ತೀಡಿ ಚಂದ ಇರ್ತದ. ಇರ್ಲಿಕ್ಕಂದ್ರ ಅದು ಮನೆ ಅಲ್ಲ. ಯಾಕಂದ್ರ ಭಾರತದಲ್ಲಿ ಮತ್ತು ಜಗತ್ತಿನಲ್ಲಿ ನೋಡಿದಾಗ ಬಹಳಷ್ಟು ಮಹಿಳೆಯರ ಕೊಡುಗೆ ಬಹಳ ಅದ್ರಿ. ಯಾಕಂದ್ರ ಸಮಯದ ಅಭಾವ ಬಹಳ ಕಡಿಮೆ ಅದ. ನಾವು ಕೋರ್ಟ್ಗೆ ಹೋಗ್ಬೇಕಾದ್ರೆ ಆದ್ರ ಮಾತಾಡ್ತೀನಿ, ಯಾಕಂದ್ರ ಲೇಡೀಸ್ ಮಾತಾಡ್ಬೇಕು ಅವ್ರು. ಯಾಕಂದ್ರ ನಾ ಡಿಗ್ರಿ 71% ಮಾಡಿದೆ. ಯಾಕಂದ್ರೆ ಡಿಗ್ರಿ ನಂತರ ಫಸ್ಟ್ ನಾ ಚಾಯ್ಸ್ ಮಾಡಿದ್ದೆ ಬಿ ಎಡ್ ರೀ. ಬಿ ಎಡ್ ಮಾಡ್ಕೊಂಡು ಶಿಕ್ಷಕ ಆಗೋ ಕನಸಿತ್ತು ನನಗ. ಮೈಸೂರು ಸಿಕ್ತ್ರಿ ಸೀಟ್, ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದೆ. ಪಾಸ್ ಆದ ನಂತರ ಬಿಜಾಪುರ ಒಂದ್ ಸ್ವಲ್ಪ ಬೇಸರ ಆಗ್ಬಿಟ್ಟಿತ್ತು. ದೇಶ ಸುತ್ತು ಕೋಶ ಓದು ಅಂತ ಹೇಳಿ ನಾನು ಅದ್ರಲ್ಲಿ ನಂಬ್ತೀನಿ, ಅದಕ್ಕಾಗಿ ಮೈಸೂರು ಸೆಲೆಕ್ಟ್ ಮಾಡ್ಕೊಂಡೆ. ಅಲ್ಲಿ ಸಿಟಿ ಅಂತ ಕಾಲೇಜ್ ರೀ, ಸೆಂಟ್ರಲ್ ಟ್ರೈನಿಂಗ್ ಎಜುಕೇಶನ್ ಅಂತ. ಅದು 150 ವರ್ಷ ಹಳಿದ ಕಾಲೇಜ್ ಅದು. ಹೋದಾಗ ಏನ್ರಿ ಫಸ್ಟ್ 70-80 ಹುಡುಗ್ಯಾರು, 20 ಮಂದಿ ನಾವು ಅಷ್ಟೇ. ಎಲ್ಲ ಸ್ಟ್ರೆಂತ್ ಅವ್ರದೇ, ನಮ್ಮ ಸ್ಟ್ರೆಂತ್ ಭಾಳ ಕಡಿಮೆ ಇತ್ತು. ಎಲ್ಲರೂ MA ಮಾಡಿ, MSc ಮಾಡಿ, MCom ಮಾಡಿ, ಎಕ್ದಮ್ ಹೈ ಕ್ವಾಲಿಫೈಡ್ಸ್ ನಮ್ಮ ಜೊತೆ ಇದ್ದವರು. ನಾವು ಡಿಗ್ರಿ ಆದಂದ್ರೆ ಡೈರೆಕ್ಟ್ ಜಂಪ್ ಆಗೋರು ಅಷ್ಟೇ. ಮತ್ತು ಹೆಣ್ಮಕ್ಳು ಒಳಗೆ ಗುಂಪುಗಾರಿಕೆ ಇತ್ತು. ಯಾತ್ರ ಹೋದ್ರೆ ಹುಡುಗಿಯಾರು ಬೇರೆ, ಹೈಟ್ ಕಡಿಮೆ ಇದ್ದವ್ರು ಬೇರೆ. ನಮ್ಮ ಪ್ರಿನ್ಸಿಪಾಲ್ ಒಳಗೆ ಕೇಳಿದ್ರು, ಏನ್ ಭಾಷಣ ಮಾಡ್ತಾ ಏನ್ ಮಾಡೋದಂತ. ಮೇಡಮ್ welcome ಏನದ ನಾವ್ ಹೇಳ್ಬೇಕಲ್ಲ, ಪ್ರೋಗ್ರಾಮ್ ಅದ, ಇಂಟ್ರೊಡ್ಯೂಸ್ ಮಾಡ್ಕೋಬೇಕಲ್ರಿ, ಇಂಟ್ರೊಡ್ಯೂಸ್ ಪ್ರೋಗ್ರಾಮ್ ಮಾಡ್ರಿ, ನಾ ಹೇಳ್ತೀನಿ ಅಂತ ಹೇಳ್ದೆ. ಅವ್ರಿಗೆ ಇಂಟ್ರೊಡ್ಯೂಸ್ ಅರೇಂಜ್ ಮಾಡಿದ್ರೆ ಎಲ್ಲಾರು ತಮ್ಮ ತಮಗೆ ಹೇಳ್ಬೇಕಲ್ಲ. ಹೇಳ್ದೆ ಅವಾಗ ನಾನು, ಗಿಡ್ಡರು ನಡೆದರೆ ಗಿಳಿ ಹಿಂಡು ನಡೆದಂತೆ, ಎತ್ತರದವರು ನಡೆದರೆ ರುದ್ರನ ಅವತಾರದ ದೇವರು ನಡೆದಂತೆ ಸರ್ವಜ್ಞ. ಎತ್ತರ ಹುಡುಗಿ ನಡೆದ್ರು ಚಂದ್ರೆ, ಗಿಡ್ಡ ಹುಡುಗಿ ನಡೆದ್ರು ಚಂದ. ಹೆಣ್ಣಿಗೆ ಕಲರ್ ಆಗ್ಲಿ ಎತ್ತರ ಆಗ್ಲಿ ಹೇಳಿಕೆ ಬರಂಗಿಲ್ಲ. ಹೆಣ್ಣು ಹೆಣ್ಣೆ, ಹೆಣ್ಣ ತಾಯಿಯಾಗಿ ಸರಸ್ವತಿಯಾಗಿ ಲಕ್ಷ್ಮಿ ಆಗಿನ್ರಿ ನಾನಾ ಅವತಾರ ಬಂದವ್ರಿ. ಅದಕ್ಕಾಗಿ ಹೆಣ್ಣಿಗೆ ಒಂದು ದೊಡ್ಡ ಗೌರವ. ಅಲ್ಲದಂದ್ರೆ ಸರ್ವಜ್ಞ ಒಂದ್ ಕಡೆ ಹೇಳ್ತಾನ್ರಿ, ಎತ್ತರದ ಕುದುರೆ ಲೇಸು, ಗಿಡ್ಡ ಹೆಂಡತಿ ಲೇಸು, ಬಡ್ಡಿಯ ದುಡ್ಡು ಬಲು ಸೊಗಸು ಸರ್ವಜ್ಞ ಅಂತೇಳಿ. ಎತ್ತರ ಕುದುರೆ ಇದ್ರ ಓಡ್ತಾವ, ಗಿಡ್ಡ ಹೆಂಡತಿ ಇದ್ರ ವಯಸ್ಸು ಕಾಣಂಗಿಲ್ಲ, ಬಡ್ಡಿ ಇದ್ರ ಸೊ ರೊಕ್ಕ ಬರ್ತಾ ಇರ್ತಾರೆ.
ಹೌದಿಲ್ರಿ? ದುಡಿಯೋ ಅವಶ್ಯಕತೆ ಇಲ್ಲ. ಅದೇ ತರ ಏನ್ರಿ, ಹೆಣ್ಣಿನ ಬಗ್ಗೆ ಹೇಳಿದಾಗ ವಿದ್ಯಾಮಿತ್ರಂ ಪ್ರವಾಸೇಶು ಭಾರ್ಯ ಮಿತ್ರಂ ಗೃಹೇಶು ಚ ವ್ಯಾಧಿ ಮಿತ್ರಂ ತಸ್ಸೋಷಧಂ ಧರ್ಮೋ ಮೃತಂ ಮೃದುಷದಂತದ. ವಿದ್ಯಾಮಿತ್ರಂ ಪ್ರವಾಸೇಶು ಅಂದ್ರ ನಮ್ಮಲ್ಲಿ ನಾಲೆಜ್ ಇತ್ತಂದ್ರ ನಾವು ಜಗತ್ತೊಳಗೆ ಎಲ್ಲಿ ಬೇಕಾದ್ರೂ ಬದುಕಬಹುದು. ಭಾರ್ಯ ಮಿತ್ರಂ ಗೃಹೇಶು ಚ ಅಂದ್ರ ಹೆಂಡತಿ ಅಂದ್ರೆ ಮನೆಯಲ್ಲಿ ಸ್ನೇಹಿತೆಯಾಗಿ, ಹೆಂಡತಿಗೆ ನಾವಂದ್ರೆ ಸ್ನೇಹಿತೆಯಾಗಿ ತಿಳ್ಕೋಬೇಕು. ಅವಾಗ ನಮ್ಮ ಸಂಸಾರ ಏನ್ರಿ ಒಳ್ಳೇದಾಗ್ತದ. ಪ್ರತಿಯೊಂದಕ್ಕೂ ಆರ್ಡರ್ ಮಾಡೋದಲ್ಲ. ವ್ಯಾಧಿ ಮಿತ್ರಂ ತಸ್ಸೋಷಧಂದ್ರೆ ನಾವು ಅನಾರೋಗ್ಯ ಕಾಲದಲ್ಲಿ ಗುಳಿಗೆ ಮತ್ತು ಔಷಧಗಳು ನಮ್ಮ ಮಿತ್ರವಾದ. ಅದೇ ತರ ಏನ್ರಿ, ಧರ್ಮ ಮೃತಂ ಮೃತ್ಯು ಅಂದ್ರ ಸಾಯೋಗತ ಪೂರ್ವದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ರಿ ನಮ್ಗ ಮಿತ್ರ ಅಂತ ಕರಿತಾರೆ. ಈ ತರ ಏನ್ರಿ ಹೆಣ್ಮಕ್ಳ ಬಗ್ಗೆ ಬಹಳಷ್ಟು ಅದ. ಯಾಕಂದ್ರ ನಾ ಇತಿಹಾಸ ಸಬ್ಜೆಕ್ಟ್ ಅಂದ್ರ ಒಟ್ಟ ಹೆಣ್ಮಕ್ಳು ಏನ್ರಿ ಪ್ರಾಚೀನ ಕಾಲ, ಮಧ್ಯಕಾಲ ಮತ್ತು ಆಧುನಿಕ ಕಾಲ ಅಂತಾರಂದ್ರೆ ಬಹಳಷ್ಟು ರಂಗದಲ್ಲಿ ಅವರು ನಾವು ಸಾಧನೆ ನೋಡಬಹುದು. ಪೂರ್ವದಲ್ಲಿ ಅನುಪಮಪುರದ ಅನುಪಮ ಬರ್ತಾರೆ. ಅವ್ರೇನ್ರಿ ಸ್ವಂತ ಒಂದು ಆಡಳಿತ ಮಾಡ್ತಾರೆ. ಹೆಣ್ಮಕ್ಳೇನ್ರಿ ಆಡಳಿತ ಮಾಡೋದು ನೋಡಿದ್ರ ಬಿಜಾಪುರದ ಚಾಂದ್ ಬೀಬಿ ಆಗ್ಲಿ, ಝಾನ್ಸಿ ಬಾಯಿ ಲಕ್ಷ್ಮೀ ಆಗ್ಲಿ, ಮತ್ತೇನ್ರಿ ಚಾಂದ್ ಇದು ನಾವು ಇತಿಹಾಸ ನೋಡಿದಾಗ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ಗೌರವ ಹುಟ್ಟಬೇಕಂದ್ರ ಅವ್ರ ತಾಯಿ ಜೀಜಾಬಾಯಿನೇ ಕಾರಣ. ಯಾಕಪ್ಪ ಅಂದ್ರ ಅವ್ರ ತಂದೆಯವರು ಒಂದ್ ಎರಡನೇ ಲಗ್ನ ಆಗಿರ್ತಾರ, ತುಕಾಬಾಯಿ ಮೊಹಿತೆ ಅಂತೇಳಿ ಶಹಜಿ ಅವರು. ಆದ್ರೇನ್ರಿ ಅವರು ತಾಯಿಯಾಗಿ ತನ್ನ ಮಗನಿಗೆ ರಾಮಾಯಣ, ಮಹಾಭಾರತ ಒಳ್ಳೆ ಒಳ್ಳೆ ಗ್ರಂಥ ಕಲಿಸ್ತಾರ. ಅದಕ್ಕಾಗಿ ಏನ್ರಿ ಶಿವಾಜಿ ತನ್ನ ಸ್ವಂತ ಬಲದ ಮೇಲೇನ್ರಿ ಒಂದು ಸಾಮ್ರಾಜ್ಯ ಕಟ್ಟಿಸ್ತಾರ. ಅದಕ್ಕೆ ಮೂಲ ಕಾರಣ ಏನ್ರಿ ತಾಯಿನೇ. ತಾಯಿ ಮನಸ್ಸು ಮಾಡಿದ್ರ ಬಹಳಷ್ಟು ಮಾಡ್ಬೋದು. ಇಲ್ಲಿ ಹೆಣ್ಮಕ್ಳ ಸಂಖ್ಯೆ ಬಹಳ ಅದ. ತಾಯಿ ಮೊದಲ ಗುರು ಅಂತ ಹೇಳ್ತಾರ. ನಮ್ಮ ಫಾದರ್ ರಿಜಿಸ್ಟ್ರಾರ್ ವರ್ಕ್ ಮಾಡ್ತಾ ಇದ್ರು, ರಿಜಿಸ್ಟ್ರಾರ್ ಇದ್ರು. ನಮ್ಮ ತಾಯಿ ಏನು ಕಲ್ತಿರ್ಲಿಲ್ಲ, ಅನಕ್ಷರಸ್ಥರು ಅಷ್ಟೇ. ಬಡಿಗೆ ತಗೊಂಡ್ ಕುಂದಿರ್ತಿದ್ರು ಓದಂತೇಳಿ. ನಾವು ಬಡಿಗೆ ಹಚ್ಚಿ ಓದ್ತಾ ಇದ್ವಿ. ನಾನು ಇಲ್ಲಿ ಈ ಮಟ್ಟಕ್ಕೆ ಬರ್ಬೇಕಂದ್ರ ನನ್ನ ತಾಯಿನೇ ಕಾರಣ. ಯಾಕಂದ್ರ ಸ್ಫೂರ್ತಿ ಅಂದ್ರ ತಾಯಿನೇ ರೀ. ತಾಯಿ ಬಿಟ್ರೆ ಜಗತ್ತೊಳಗೆ ಬೇರೆ ಅಂತಿಲ್ಲ. ಅಲ್ಲೇನ್ರಿ ನೀವು ಬೆಳವಡಿ ಮಲ್ಲಮ್ಮ ನೋಡ್ಬೋದು. 1624ರೊಳಗ ಬೆಳವಡಿ ಮಲ್ಲಮ್ಮ ಅಂದ್ರ ಬೈಲಹೊಂಗಲ್ ತಾಲೂಕಿನ ಬೆಳವಡಿ ಅಂತ ಬರ್ತಾವ. ಅಲ್ಲಿ ಶಿವಾಜಿ ಮಹಾರಾಜರ ಸೈನ್ಯನ್ರಿ ಅಲ್ಲಿ ಧಾರವಾಡ ಕರಾವಳಿಯಿಂದ ಅಲ್ಲಿ ಹೋಗಿರ್ತದ್ರಿ. ಅಲ್ಲಿ ಹೋಗೇನ್ರಿ ಹಾಲಿನ ಸಮಸ್ಯೆಯಿಂದಾಗಿ ಆಕಳನ್ನು ವಶಪಡಿಸ್ಕೊಂಡಿರ್ತಾರ. ಅವಾಗೇನ್ರಿ ಬೆಳವಡಿ ಮಲ್ಲಮ್ಮನ ಗಂಡೇನ್ರಿ ಅವ್ರು ಯುದ್ಧದಲ್ಲಿ ತಿರ್ಗೋತಾರ್ರಿ. ಆಕಳ ಬಗ್ಗೆ ಜಗಳ ತೀರ್ಕೊಂಡ ನಂತರ ಬೆಳವಡಿ ಮಲ್ಲಮ್ಮನ್ರಿ 2000 ಹೆಣ್ಮಕ್ಳು ತಗೊಂಡು ಶಿವಾಜಿ ಮಹಾರಾಜರ ಸೈನ್ಯವನ್ನು ಧೂಳಿಪಟ ಮಾಡ್ಬಿಡ್ತಾರ.
ನಾರಿ ಮುನಿದರೆ ಮಾರಿ ಅಂತ ಹೇಳ್ತಾರೆ. ಬೆಳವಡಿ ಮಲ್ಲಮ್ಮ ಒಂದು ಸಣ್ಣ ಆಸ್ಥಾನ ಅದು. ಶಿವಾಜಿ ಮಹಾರಾಜರಂತ ದೊಡ್ಡ ಸಾಮ್ರಾಜ್ಯನ ಸೋಲಿಸ್ತಾರ. ಕೊನೆಗೇನ್ರಿ ಶಿವಾಜಿ ಮಹಾರಾಜರು ಬಂದೇನ್ರಿ ಅವ್ರು ಕ್ಷಮೆ ಯಾಚನೆ ಮಾಡ್ತಾರ್ರಿ. ಕ್ಷಮೆ ಅಂತ ಹೇಳಿ ಕ್ಷಮೆ ಕೇಳ್ತಾರ. ಅಲ್ಲದೆ ಈ ಯುದ್ಧದಲ್ಲಿ ಬೆಳವಡಿ ಮಲ್ಲವರು ಗಂಡ ತಿಳ್ಕೊಂಡಿರ್ತಾರ, ಅದನ್ನು ಸಹ ಕ್ಷಮೆ ಕೇಳ್ತಾರ. ಯಾಕಂದ್ರೆ ನಾವು ಹೆಣ್ಣಿಗೆ ವಿರೋಧ ಮಾಡ್ಲಿಕ್ಕೆ ಬರಂಗಿಲ್ಲ. ಅಲ್ಲದೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ್ರಿ, ಚೆನ್ನಮ್ಮ ಏನ್ರಿ ಕ್ರಿಸ್ತ 1778ರೊಳಗ ಕಾಕತಿ ಅಂತ ಒಂದು ಊರು ಬರ್ತದ್ರಿ. ಕಾಕತಿ ಜನಿಸ್ತಾರ್ರಿ. ಅವರು ಸಹ ಏನ್ರಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾರ್ರಿ. ನಮ್ ಇತಿಹಾಸ ನೋಡಿದಾಗ ಏನ್ರಿ ಬೆಳಗಾವಿ ಜಿಲ್ಲೆಯೊಳಗ ಹೆಣ್ಮಕ್ಳು ಬಹಳ ಸ್ಟ್ರಾಂಗ್ ಅದಾರ್ರಿ. ನಾವು ಯಾಕಂದ್ರ ರಾಣಿ ಚೆನ್ನಮ್ಮನ ವ್ಯಾಲ್ಯೂಷನ್ ಹೋಗ್ತಾ ಇದ್ದೆ ಡಿಗ್ರಿ.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ವಿಶ್ವವಿದ್ಯಾಲಯ ಇದ್ದಿದ್ದಕ್ಕೆ ರಿಪೀಟ್ ಬರ್ಬೇಕು
ಹಾ, ಅದು ಒಂದು ಅಭಿಮಾನನೇ.
ಓಕೆ, ಈ ಅಂತಾರಾಷ್ಟ್ರೀಯ ಮಹಿಳಾ ವುಮನ್ಸ್ ದಿನಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ಅಲ್ಹಜ್ ಜನಾಬ್ ಸಜ್ಜಾದೆ ಸರ್ ಮುಷ್ರಿಫ್ ಸರ್ ಅವರೇ, ಚೀಫ್ ಗೆಸ್ಟ್ ಆದಂತ ಶಿಲ್ಪಾ ಬಸ್ಮಿ ಸರ್ ಮೇಡಮ್ ಅವರೇ, ಚೀಫ್ ಗೆಸ್ಟ್ ಆದಂತ ಇನ್ನೋರ್ವ ಉಸ್ಮಾನ್ ಬಾಷಾ ಆಲ್ಗೂರ್ ಸರ್ ಅವರೇ, ಈ ಕಾರ್ಯಕ್ರಮದ ಕೋಆರ್ಡಿನೇಟರ್ ಆದಂತ ನಹಿದಾ ಅಂಜುಮ್ ಮೇಡಮ್ ಅವರೇ ಹಾಗೂ ನಮ್ಮ ಕಾಲೇಜಿನ ಬೆನ್ನೆಲುಬು ಆದಂತ ಡಾಕ್ಟರ್ ಶಾರದಾಮಣಿ ಹುಣಸಾಳ್ ಮೇಡಮ್ ಅವರೇ ಹಾಗೂ ನನ್ನೆಲ್ಲ ಸಹೋದರ ಸಹೋದರಿಯರೇ, ಸಹಾಯಕ ಪ್ರಾಧ್ಯಾಪಕ ವರ್ಗದವರೇ ಹಾಗೂ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಸರಸ್ವತಿಯಾಗಿ ಶಿಕ್ಷಣ ಕೊಟ್ಟು, ಸರಸ್ವತಿಯಾಗಿ ಶಿಕ್ಷಣ ಕೊಟ್ಟು, ಅನ್ನಪೂರ್ಣೆಯಾಗಿ ಹಸಿದವರಿಗೆ ಹೊಟ್ಟೆ ತುಂಬಿಸಿ, ಅನ್ನಪೂರ್ಣೆಯಾಗಿ ಹಸಿದವರಿಗೆ ಹೊಟ್ಟೆ ತುಂಬಿಸಿ, ಸಂಸಾರದ ಕಣ್ಣಾಗಿ ಸಂಸಾರದ ದೋಣಿಯನ್ನು ಕಷ್ಟ ಕಾರ್ಪಣ್ಯಗಳ ಅಲೆಗಳನ್ನು ಎದುರಿಸಿ ಬದುಕನ್ನು ಸಾರ್ಥಕಗೊಳಿಸುವ ಸಾರಥಿಗೆ ನನ್ನೊಂದು ಸಲಾಂ. ಹೆಣ್ಣಲ್ಲವೇ ಸೃಷ್ಟಿಯ ಮೂಲ, ಹೆಣ್ಣಲ್ಲವೇ ಸೃಷ್ಟಿಯ ಮೂಲ, ಸ್ತ್ರೀಯಲ್ಲವೇ ದೃಷ್ಟಿಯ ಮೂಲ, ಸ್ತ್ರೀಯಲ್ಲವೇ ದೃಷ್ಟಿಯ ಮೂಲ, ಹೆಣ್ಣಲ್ಲವೇ ನಮ್ಮ ಹಡೆದ ತಾಯಿ, ಹೆಣ್ಣಲ್ಲವೇ ನಮ್ಮ ಹಡೆದ ತಾಯಿ. ಓ ಸ್ತ್ರೀ, ನೀನೆಷ್ಟು ತ್ಯಾಗಮಯಿ, ನೀನೆಷ್ಟು ತ್ಯಾಗಮಯಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಎಂದು ಹೇಳಿದ್ದಾರೆ, ಹೇಳಲಾಗುತ್ತದೆ. ಅಂದ್ರೆ ಮಹಿಳೆಯರನ್ನು ಎಲ್ಲಿ ಗೌರವಿಸ್ತಾರ ಅಲ್ಲಿ ದೇವತೆಗಳು ವಾಸಿಸುತ್ತಾರೆ ಅಂತ. ಆದರೆ ಇಂದಿಗೂ ಮಹಿಳೆಯರ ಮೇಲೆ ಆಗುವಂತಹ ಅನ್ಯಾಯ, ಲಿಂಗ ಭೇದ ಮತ್ತು ಅಕ್ರಮ ನಡೆಯುತ್ತಿರುವುದು ನೋವು ತಂದಿದೆ.
ನಮಗೆ ಬೇಕಾಗಿರೋದು ಶಬ್ದಗಳನ್ನೆಲ್ಲ, ಮಾತುಗಳನ್ನು ಅಲ್ಲ. ನಮಗ್ ಬೇಕಾಗಿರೋದು ಶಬ್ದಗಳನ್ನು ಅಲ್ಲ, ಮಾತುಗಳನ್ನು ಅಲ್ಲ, ಕ್ರಿಯೆಗಳು. ಅಂದ್ರೆ ಏನ್ ಆಗ್ತಾ ಇದಾವಲ್ಲ ಅದ್ರ ಬಗ್ಗೆ ಪ್ರತಿಭಟಿಸುವಂತದ್ದು ಕ್ರಿಯೆಗಳು.
ಹ್ಞೂ ಹ್ಞೂ
ಮಹಿಳೆಯರಿಗೆ ಸಮಾನ ಹಕ್ಕು, ಸುರಕ್ಷತೆ, ಆತ್ಮಸ್ಥೈರ್ಯ ಒದಗಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಹ್ಞೂ. 15 ನಿಮಿಷ. ಹ್ಞೂ.
ಮಹಿಳೆಯರನ್ನು ಉತ್ತೇಜಿಸುವುದರಿಂದ ಮಾತ್ರ ಪ್ರಗತಿ ಸಾಧ್ಯ.
ಇರು, ಬೇರೆ ಕೊಟ್ಟಿಗೆ ಇರುತ್ತೆ.
ನೀನು ಮುಂದೆ ಹೋಗು, ನಾ ಹಿಂದಿರ್ತೇವೆ ಅಂತಂದಾಗ ಎಲ್ಲ ಹೆಣ್ಮಕ್ಳು ಇವತ್ತು ಬಂದು ಬಿ.ಎಡ್ ಕಾಲೇಜ್ನಾಗ ಎಜುಕೇಶನ್ ಪಡಿತಾ ಇದ್ದಾರೆ.
ಬರ್ತಡೇ ಇತ್ತು, ಒಂದು ಅರ್ಧ ಗಂಟೆ ಕ್ಯಾಪ್ ಮಾಡು.
ಅದಕ್ಕ ಒಂದು ಹೆಣ್ಣಿಗೆ ಗಂಡು ಆಸರೆ ಆಗ್ಬೇಕು, ಅದೇ ತರ ಹೆಣ್ಣಿಗೂ ಗಂಡು ಕೂಡ ಆಸರೆ ಆಗಿರ್ತಾನ, ಹೌದಾ?
ಅರ್ಧ ಗಂಟೆ ಕ್ಯಾಪ್ ಮಾಡು. ಎಲ್ಲಿಗೆ? ಅರ್ಧ ಗಂಟೆ ಕ್ಯಾಪ್ ಮಾಡು.
ಮಹಿಳೆಯರ ಶಕ್ತಿ ಅವರ ಕನಸು. ಯಾರ ಕನಸು?
ಒಂದು ಅರ್ಧ ಗಂಟೆ ಕ್ಯಾಪ್ ಮಾಡು ಬರ್ತೀನಿ.
ಪುರುಷರ ಕನಸಾಗ್ಬೇಕು. ಮಹಿಳೆಯರ ಶಕ್ತಿ ಅವರ ಕನಸು, ಅವರ ಸಾಧನೆಗಳು, ಇವೆಲ್ಲವೂ ಅವರ ನಮ್ಮ ರಾಷ್ಟ್ರದ ಭವಿಷ್ಯದ ನಿರ್ಮಾಣಕ್ಕೆ ನಾಂದಿ ಆಗ್ತೈತಿ ಅಂತ ಹೇಳಕ್ಕ ಇಷ್ಟಪಡ್ತೀನಿ. ಆದ್ದರಿಂದ ನಾವೆಲ್ಲರೂ ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸೋಣ, ಅವರಿಗೆ ಸಮಾನ ಅವಕಾಶ ಕಲ್ಪಿಸಿಕೊಡೋಣ ಮತ್ತು ಸುಂದರ ಸಮಾನತೆ ಸಮಾಜವನ್ನು ನಿರ್ಮಿಸೋಣ. ಇವತ್ತಿನ ಈ ಮಹಿಳಾ ದಿನದ ಸಂದೇಶ ಏನಂತಂದ್ರ, ಮಹಿಳೆಯರಿಗೆ ಶಕ್ತಿ ಕೊಡಿ, ಮಹಿಳೆಯರಿಗೆ ಶಕ್ತಿ ಕೊಡಿ, ಅವರು ಮುಂದ್ ಬರಲಿ ಅನ್ನೋದೇ ಈ ಪ್ರಾಸ್ತಾವಿಕ ನುಡಿಯ ಶೀರ್ಷಿಕೆ.